ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಪಿ ವಿ ಆರ್ ಸಿಲ್ಕ್ಸ್ ಶೋರೂಮ್ ಚಿಂತಾಮಣಿ ಇಲ್ಲಿಯ ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೇಂಜಾ ಸ್ಯಾರಿ ಬನಾರಸ್ ಸ್ಯಾರಿ ಚಂದೇರಿ ಸ್ಯಾರಿ ಸಂಬಲ್ಪುರಿ ಸ್ಯಾರಿ ಪೂಚಂಪಲ್ಲಿ ಸ್ಯಾರಿ ಕಲಂಕಾರಿ ಸ್ಯಾರಿ ಮಿಕ್ಸ್ ಮೈಸೂರು ಸಿಲ್ಕ್ ವಿಶಾಲ್ ವಿಪುಲ್ ಜಾರ್ಜೆಟ್ ಸೀರೆಗಳು ಶಿಪೆನ್ ಸೀರೆಗಳು ಲೆಹರಿಯಾ ಸ್ಯಾರಿ ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ ಖಾದಿ ಕಾಟನ್ ಸೀರೆ ಚಂದೇರಿ ಕಾಟನ್ ಲೆನಿನ್ ಕಾಟನ್ ಗದ್ವಾಲ್ ಕಾಟನ್ ಕಲಂಕಾರಿ ಕಾಟನ್ ಉಪ್ಪಾಡ ಮಂಗಳಗಿರಿ ಕಾಟನ್ ಇಕ್ಕತ್ ಕಾಟನ್ ಜ್ಯೂಟ್ ಜಾರ್ಜೆಟ್ ಸೀರೆಗಳು ವೆಲ್ವೆಟ್ ಸೀರೆಗಳು ಆರ್ಗಂಜಾ ಸೀರೆಗಳು ಕ್ರೇಪ್ ಸೀರೆಗಳು ವೆಂಕಟಗಿರಿ ಕಾಟನ್ ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್ ಲೆಹೆಂಗಾ ಅನಾರ್ಕಲಿ ಸೂಟ್ ಚೂಡಿದಾರ್ ಪಟಿಯಾಲ ಸೂಟ್ ಗಾಗ್ರಾ ಚೋಲಿ ಪಲಾರ್ ಡ್ರೆಸ್ ಟಾಪ್ಸ್ ಗೌನ್ಸ್ ಶರ್ಟ್ ಆ್ಯಂಡ್ ಟಾಪ್ಸ್ ಲೆಗ್ಗಿನ್ಸ್ ಜೀನ್ಸ್ ಆ್ಯಂಡ್ ಜೀನ್ಸ್ ಟಾಪ್ಸ್ ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ ಸಂಪರ್ಕಿಸಿ ಪಿ ಆರ್ ಸಿಲ್ಕ್ ಶೋರೂಮ್ ಶಿಡ್ಲ ರಸ್ತೆ ಬಾಗೇಪಲ್ಲಿ ವೃತ್ತದ ಸಮೀಪ ಮೂವತ್ತೈದನೇ ವಾರ್ಡ್ ತಿಮಸಂದ್ರ ಚಿಂತಾಮಣಿ ಮೇನೇಜರ್ನಿಂದಲೇ ಬ್ಯಾಂಕ್ ದರೋಡೆಗೆ ಸ್ಕೆಚ್ ಐವತ್ತ್ಮೂರು ಕೋಟಿ ಮೌಲ್ಯದ ಚಿನ್ನ ಕದ್ದಿದ್ದ ಮೂವರು ಅರೆಸ್ಟ್ ರಾಜ್ಯವನ್ನೇ ಬೆಚ್ಚಿ ಬೆಳೆಸಿದ್ದ ಬ್ಯಾಂಕ್ ಕಳ್ಳತನ ಪ್ರಕರಣ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳವು ನಕಲಿ ಕೀ ಬಳಸಿ ಗಟ್ಟಲೆ ಬಂಗಾರ ಕದ್ದೊಯ್ದ ಕಿರಾತಕರು ಮೂವರನ್ನು ಎಡೆಮುರಿ ಕಟ್ಟಿ ತಂದ ಕಾಕಿ ಪಡೆ ಮ್ಯಾನೇಜರ್ ಸಹಿತ ಮೂವರ ಬಂಧನ ಹತ್ತು ಪಾಯಿಂಟ್ ಏಳು ಐದು ಕೋಟಿ ಮೌಲ್ಯದ ಚಿನ್ನ ವಶಕ್ಕೆ ರಾಜ್ಯವನ್ನೇ ಬೆಚ್ಚಿ ಬೆಳೆಸಿದ ರಾಷ್ಟ್ರೀಕೃತ ಬ್ಯಾಂಕ್ವೊಂದರಲ್ಲಿ ಕಳ್ಳತನ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿರುವ ವಿಜಯಪುರ ಪೊಲೀಸರು ಮೂವರನ್ನು ಬಂಧಿಸಿ ಕೆಜಿಗಟ್ಟಲೆ ಚಿನ್ನ ವಶಕ್ಕೆ ಪಡೆದಿದ್ದಾರೆ ಕಳೆದ ಮೇ ಇಪ್ಪತ್ತೊಂಬತ್ತರಂದು ಮನಗೋಳಿ ಪಟ್ಟಣದ ಕೆನರಾ ಬ್ಯಾಂಕ್ನಲ್ಲಿ ನಡೆದಿದ್ದ ಬಹುದೊಡ್ಡ ಕಳ್ಳತನ ಪ್ರಕರಣದಲ್ಲಿ ಲಾಕರ್ನಲ್ಲಿರಿಸಿದ್ದ ಐವತ್ತ್ಮೂರು ಪಾಯಿಂಟ್ ಎರಡು ಆರು ಕೋಟಿ ರೂಪಾಯಿ ಮೌಲ್ಯದ ಐವತ್ತೆಂಟು ಪಾಯಿಂಟ್ ಒಂಬತ್ತೇಳು ಕೆಜಿ ಚಿನ್ನಾಭರಣ ಹಾಗೂ ಐದು ಲಕ್ಷ ಇಪ್ಪತ್ತು ಸಾವಿರದ ನಾನ್ನೂರ ಐವತ್ತು ರುಗಳ ನಗದು ಕಳೆತನವಾಗಿತ್ತು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದ ಪೊಲೀಸ್ ಇಲಾಖೆ ಒಟ್ಟು ಎಂಟು ತನಿಖಾ ತಂಡಗಳನ್ನು ರಚಿಸಿ ವಿವಿಧ ಆಯಾಮಗಳಲ್ಲಿ ತನಿಖೆ ಚುರುಕುಗೊಳಿಸಿತ್ತು ಇದೀಗ ತನಿಖಾ ತಂಡ ಮೊದಲ ಹಂತದ ಕಾರ್ಯಾಚರಣೆ ಮುಗಿಸಿದ್ದು ಎರಡನೇ ಹಂತದ ತನಿಖೆಗೆ ಹೆಜ್ಜೆ ನಿಲ್ಲಿಸಿದೆ ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಎಸ್ ಪಿ ನಿಂಬರ್ಗಿ ವಿವರಿಸಿದರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ಹುಬ್ಬಳ್ಳಿಯ ಗದಗ್ರಸ್ತೆಯ ಕೊಠಾರಿ ನಗರದ ನಿವಾಸಿ ವಿಜಯಕುಮಾರ್ ರಾವ್ ಮಿರಿಯಾಲು ನಲವತ್ತೊಂದು ವರ್ಷದ ಆತ ಜನತಾ ಕಾಲೋಜಿಯ ನಿವಾಸಿ ಚಂದ್ರಶೇಖರ್ ಕೋಟಿಲಿಂಗಂ ನೆರಲ್ ಮತ್ತು ಚಾಲುಕ್ಯ ನಗರದ ನಿವಾಸಿ ಸುನೀಲ್ ನರಸಿಂಹಲು ಮೋಕಾ ಬಂಧಿತ ಆರೋಪಿಗಳು ಇವರಿಂದ ಕೃತ್ಯಕ್ಕೆ ಬಳಸಿದ್ದ ಎರಡು ಕಾರು ಹಾಗೂ ಕಾರ್ನಲ್ಲಿ ಸಾಗಾಟ ಮಾಡುತ್ತಿದ್ದ ಅಂದಾಜು ಹತ್ತು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಮೌಲ್ಯದ ಹತ್ತು ಪಾಯಿಂಟ್ ಐದು ಕೆ ಜಿ ಬಂಗಾರದ ಆಭರಣ ಖರೀದಿಸಿದ ಬಂಗಾರ ವಶಕ್ಕೆ ಪಡೆಯಲಾಗಿದೆ ಎಂದು ನಿಂಬರಿಗೆ ತಿಳಿಸಿದರು ಬಂಧಿತ ಆರೋಪಿಗಳ ಪೈಕಿ ಮೊದಲನೆಯದವನಾದ ವಿಜಯಕುಮಾರ್ ಅದೇ ಬ್ಯಾಂಕ್ನ ಮ್ಯಾನೇಜರ್ ಆಗಿ ಕಳೆತನಕ್ಕೂ ಕೆಲವು ದಿನ ಮುಂಚೆ ವರ್ಗವಾಗಿದ್ದರು ಆರೋಪಿ ಚಂದ್ರಶೇಖರ್ ಜೂಜುಕೋರನಾಗಿದ್ದು ಕ್ಯಾಸಿನೋಗಳಲ್ಲಿ ಜೂಜಾಡುತ್ತಿದ್ದನು ಅದಕ್ಕಾಗಿ ಈತ ಶ್ರೀಲಂಕಾದವರಿಗೂ ಹೋಗಿ ಬರುತ್ತಿದ್ದರು ಇನ್ನು ಇವರಿಬ್ಬರಿಗೂ ಸುನೀಲ್ ಸಹಾಯಕನಾಗಿದ್ದನು ಬ್ಯಾಂಕ್ ಕ ಬ್ಯಾಂಕ್ ಕಳತನವಾಗಿ ತಿಂಗಳಾನುಘಟ್ಟದಲ್ಲಿ ಯೋಜನೆ ರೂಪಿಸಿದ್ದ ಇವರು ಕಳೆದ ಫೆಬ್ರವರಿಯಿಂದಲೇ ರೂಪುರೇಷೆ ಸಿದ್ಧಪಡಿಸಿಕೊಂಡಿದ್ದರು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಸಭೆ ನಡೆಸಿ ರೂಪುರೇಷೆ ಹಾಕಿದ್ದರು ಮೇ ಒಂಬತ್ತಕ್ಕೆ ವರ್ಣೆಯಾಗುವ ವರ್ಗಾವಣೆಯಾಗುವ ಮಾಹಿತಿ ಅರಿತ ಮ್ಯಾನೇಜರ್ ವಿಜಯಕುಮಾರ್ ಮೊದಲೇ ಬ್ಯಾಂಕಿನ ಕಿರಿಗಳನ್ನು ನಕಲಿಯಾಗಿ ಸಿದ್ಧಪಡಿಸಿಕೊಂಡಿದ್ದರು ಹೊಸ ಅಧಿಕಾರಿ ಬಂದ ಮೇಲೆ ಕೃತ್ಯ ಎಸಗಿದರೆ ಸಂಶಯ ಎಂದು ಅರ್ಥಿದ್ದರು ಅದರಂತೆ ಮೇ ಇಪ್ಪತ್ತ್ಮೂರರಂದು ಆರ್ ಸಿ ಬಿ ಹಾಗೂ ಹೈದರಾಬಾದ್ ತಂಡದ ಐ ಪಿ ಎಲ್ ಪಂದ್ಯಾವಳಿ ಸಂದರ್ಭವೇ ಕೃತ್ಯ ಸಿಗಲು ಮುಹೂರ್ತ ನಿಗದಿಗೊಳಿಸಿದ್ದರು ಆರ್ ಸಿ ಬಿ ಗೆದ್ದರೆ ಸಂಭ್ರಮಾಚರಣೆ ಸಂದರ್ಭ ಗದ್ದಲದಲ್ಲಿ ಕಡತ ನಡೆಸುವ ಹುನ್ನಾರ ಸಹ ನಡೆಸಿದರು ಆದರೆ ಆರ್ ಸಿ ಬಿ ತಂಡ ಸೋಲಾರಂಭಿಸಿದ ಹಿನ್ನೆಲೆಯಲ್ಲಿ ಮುಹೂರ್ತ ಮುಂದೂಡಿದ್ದರು ಮೇ ಇಪ್ಪತ್ನಾಲ್ಕಂದು ಸಿ ಕ್ಯಾಮೆರಾ ತಿರುಗಿಸಿ ಬಿಟ್ಟಿದ್ದರಲ್ಲದೆ ಕೇಬಲ್ ಸಹ ಕಡಿತಗೊಳಿಸಿದ್ದರು ಆದರೆ ಕಳ್ಳತನ ಮಾಡಲಾಗಲಿಲ್ಲ ಹೀಗಾಗಿ ಮೇ ಇಪ್ಪತ್ತೊಂಬತ್ತರಂದು ವ್ಯವಸ್ಥಿತವಾಗಿ ಮಾಟಮಂತ್ರ ಮಾಡಿಸಿ ಖಾರದ ಪುಡಿ ಎರಚಿ ನಕಲಿ ಕೀ ಬಳಸಿ ಕಳ್ಳತನ ನಡೆಸಿದ್ದಾರೆ ಸಾಗಾಟಕ್ಕಾಗಿ ಲಾರಿ ಮತ್ತು ಬೈಕ್ ಸಹ ಬಳಸಿರುವುದು ತಿಳಿದು ಬಂದಿದೆ ಎಂದು ನಿಂಬರಿಗೆ ತಿಳಿಸಿದರು ಇನ್ನು ಕಳ್ಳತನಕ್ಕಾಗಿ ಸಾಕಷ್ಟು ಮಾನಸಿಕ ದೈಹಿಕ ತಯಾರಿ ಮಾಡಿಕೊಂಡಿದ್ದ ಕಳ್ಳರು ನೆಟ್ಫ್ಲಿಕ್ಸ್ ಸೇರಿದಂತೆ ಮುಂದಾದ ಕಡೆ ಸಿನಿಮಾಗಳನ್ನು ನೋಡಿದ್ದಾರೆ ಕೇರಳ ಹಾಗೂ ತಮಿಳುನಾಡಿನಲ್ಲಿ ಕಳ್ಳರು ಮಾಟಮಂತ್ರ ಮಾಡಿಸಿದ್ದನ್ನು ತಿಳಿದು ಅದನ್ನು ಅನುಸರಿಸಿದ್ದಾರೆ ಶ್ವಾನದಳದ ದಿಕ್ಕು ತಪ್ಪಿಸಲು ಕಾರದ ಪುಡಿ ಏರಿಸಿದ್ದಾರೆ ಇದೆಲ್ಲವನ್ನೂ ತಂಡ ಚುರುಕಿನ ಕಾರ್ಯಾಚರಣೆ ಮೂಲಕ ಕಂಡುಕೊಂಡಿದ್ದು ಇನ್ನೊಂದು ಹಂತದ ತನಿಖೆ ಪ್ರಗತಿಯಲ್ಲಿದೆ ಶೀಘ್ರದಲ್ಲಿಯೇ ತನಿಖೆ ಪೂರ್ಣಗೊಳಿಸಿ ಕುತೂಹಲಗೆ ತೆರೆ ಎಳೆಯಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಎಸ್ ಎಸ್ಪಿ ನಿಂಬರ್ಗಿ ಪ್ರತಿಕ್ರಿಯಿಸಿದರು ಇನ್ನು ಎಎಸ್ಪಿಗಳಾದ ಶಂಕರ್ ಮರ್ಯಾಳ ರಾಮಾನಗೌಡ ಹಟ್ಟಿ ಡಿ ವೈಎಸ್ ಬಸವರಾಜ್ ಎರಿಗಾರ್ ಟಿ ಎಸ್ ಸುಲ್ಪಿ ಸುನೀಲ್ ಕಾಂಬ್ಳೆ ಬಲ್ಲಪ್ಪ ನಂದಗಾವಿ ಸಿಪಿಐ ರಮೇಶ್ ಅವಜಿ ಗುರುಶಾಂತ್ ದಾಶಾಳ ಅಶೋಕ್ ಚವ್ಹಾಣ್ ಸೇರಿ ಮತ್ತಿತರರು ಇದರ ನೇತೃತ್ವ ವಹಿಸಿದ್ದರು ಒಂದು ನಮ್ಮವರು ಹಿಂದೆಗಡೆ ಸೈಲೆನ್ಸ್ ಇರಪ್ಪ ಎಲ್ಲರು ಸೊ ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ಕಳೆದ ತಿಂಗಳು ಮಣಗುಳಿಯಲ್ಲಿ ಆದಂತಹ ಕೆನ್ ಕೆನರಾ ಬ್ಯಾಂಕ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ ಈ ಪತ್ರಿಕಾಗೋಷ್ಠಿ ಇದು ಭಾಗ ಒಂದು ಸೊ ಇದರಲ್ಲಿ ಆಗಿರುವಂತಹ ಘಟನೆಗಳು ಮತ್ತು ಈಗ ತನಿಖೆಯಲ್ಲಿ ಆದಂತಹ ಏನು ಇಂಪ್ ಘಟನೆಗಳಿದ್ದಾವೆ ಅದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ಇಪ್ಪತ್ತ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಎರಡು ದಿನಗಳು ಮಧ್ಯದಲ್ಲಿ ಮಣ್ಣೂಡಿಯಲ್ಲಿದ್ದಂತಹ ಬ್ಯಾಂಕಿನಲ್ಲಿ ಕಳ್ಳತನ ಆಗಿದೆ ಅಂತಂಥೇಳಿ ಅವರ ಬ್ಯಾಂಕ್ ಮ್ಯಾನೇಜರು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು ಬ್ಯಾಂಕ್ ಸೇಫ್ ಲಾಕರ್ ರೂಮನ್ನು ಒಳಗಡೆ ನುಗ್ಗಿ ಬ್ಯಾಂಕ್ನಲ್ಲಿದ್ದಂತಹ ಸುಮಾರು ಐವತ್ತ್ಮೂರು ಕೋಟಿ ಇಪ್ಪತ್ತಾರು ಲಕ್ಷ ಮೌಲ್ಯದ ಐವತ್ತೆಂಟು ಕೆ ಜಿ ಬಂಗಾರ ಮತ್ತು ಐದು ಲಕ್ಷ ರೂಪಾಯಿ ದುಡ್ಡು ಕಳತನ ಆಗಿದೆ ಸೊ ಯಾರು ಮಾಡಿದರೆ ಗೊತ್ತಿಲ್ಲ ಅಂತಂಥೇಳಿ ಅವ್ರ ಬ್ಯಾಂಕ್ ಮ್ಯಾನೇಜರ್ ಒಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ ಆ ಹಿನ್ನೆಲೆಯಲ್ಲಿ ಮಣ್ಣುಗುಡಿ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ ಸಂಖ್ಯೆ ಅರವತ್ತೊಂಬತ್ತು ಬಾರಿ ಇಪ್ಪತ್ತೈದು ಮತ್ತು ಬಿ ಎನ್ ಎಸ್ ಅಡಿಯಲ್ಲಿ ಸೆಕ್ಷನ್ಸ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಕೈಗೊಂಡೆ ಕೈಗೊಂಡಿರುತ್ತದೆ ಆದಂತಹ ಪ್ರಮಾಣ ಮತ್ತು ಆದಂತಹ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಒಟ್ಟು ಎಂಟು ತನಿಖಾ ತಂಡಗಳನ್ನು ರಚನೆ ಮಾಡಿರುತ್ತೆ ಅಡಿಷನಲ್ ಎಸ್ ಪಿ ನಮ್ಮ ರಾಮನಗೌಡ ಹಟ್ಟಿಯವರ ಮಾರ್ಗದರ್ಶನದಲ್ಲಿ ಎಂಟು ತಂಡಗಳು ಕೆಲಸವನ್ನು ನಿರ್ವಹಿಸೋದಕ್ಕೆ ಒಂದು ಆದೇಶವನ್ನು ಮಾಡಿ ಡಿ ಎಸ್ ಪಿ ರೂರಲ್ ಅವರ ಒಂದು ತಂಡ ಸಿ ಪಿ ಐ ರೂರಲ್ ಅವರ ಒಂದು ತಂಡ ಡಿ ಎಸ್ ಪಿ ಸೆನ್ ಸುನಿಲ್ ಕಾಂಬ್ಳೆ ಅವರ ಒಂದು ತಂಡ ಡಿ ಎಸ್ ಪಿ ಬಾಗೇವಾಡಿ ಬಲ್ಲಪ್ಪ ಅವರ ಒಂದು ತಂಡ ಟೆಕ್ನಿಕಲ್ ತಂಡ ಮತ್ತು ಅವರ ಜೊತೆಗೆ ನಮ್ಮ ಇನ್ಸ್ಪೆಕ್ಟರ್ ಬಾಗೇವಾಡಿ ಗುರುಶಾಂತ್ ದಾಶಾಳೆ ಅವರ ಒಂದು ತಂಡ ಸಿ ಪಿ ಐ ನಿಡುಗುಂದಿ ಅಶೋಕ್ ಚವ್ಹಾಣ್ ಅವರ ಒಂದು ತಂಡ ಅದರ ಜೊತೆಗೆ ಸುಮಾರು ಹತ್ತಕ್ಕಿಂತಲೂ ಹೆಚ್ಚು ಪಿ ಎಸ್ ಆರ್ ಅವರು ಈ ತಂಡಗಳಲ್ಲಿ ಮತ್ತು ಆ ಒಳಗೊಂಡಂಥ ಒಂದು ತಂಡವನ್ನು ರಚನೆ ಮಾಡಿರುತ್ತೆ ಯಾಕಂತಂದರೆ ಆದಂತಹ ಘಟನೆ ಸ್ವರೂಪ ಮತ್ತು ಗಂಭೀರತೆಯನ್ನು ತಿಳ್ಕೊಂಡು ಈ ತಂಡಗಳನ್ನು ರಚನೆ ಮಾಡಿ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತರಾಗಿರುತ್ತೆ ಸೊ ಆ ಹಿನ್ನೆಲೆಯಲ್ಲಿ ಈಗ ಈ ಪ್ರಕರಣದಲ್ಲಿ ಆರೋಪಿಗಳಾದಂತಹ ವಿಜಯ್ ಕುಮಾರ್ ಮಿರಿಯಾಳು ನಾಲ್ವತ್ತೊಂದು ವರ್ಷ ಈತ ಬ್ಯಾಂಕ್ ಮ್ಯಾನೇಜರ್ ಆಗಿ ನಮ್ಮ ಕೋಲಾರ್ ತಾಲೂಕಿನ ರೋಣಿಹಾಳ್ ಗ್ರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಸೊ ಈತ ಮುಂಚೆ ಇಲ್ಲಿ ಮಣಗುಡಿಯಲ್ಲಿ ಬ್ಯಾಂಕ್ ಮ್ಯಾನೇಜರಾಗಿ ಕೆಲಸ ಮಾಡಿದಂತಹ ವ್ಯಕ್ತಿಯಾಗಿರ್ತಾನೆ ಆತ ಆರೋಪಿ ನಂಬರ್ ಒಂದು ಎರಡನೇದವನು ಚಂದ್ರಶೇಖರ್ ನೆರಳ ಈತ ಖಾಸಗಿ ಉದ್ಯೋಗ ರಿಯಲ್ ಎಸ್ಟೇಟು ಕ್ಯಾಶ್ ಆಮೇಲೆ ಈತನೊಂದು ಸ್ಯಾಂಟ್ ಆ್ಯಂಥ್ರೂ ಸ್ಕೂಲು ಅಂತಂತೇಳಿ ಸ್ಕೂಲನ್ನು ಕೂಡ ಹುಬ್ಬಳ್ಳಿ ಕೇಶವಪುರದಲ್ಲಿ ನಡೆಸ್ತಾನೆ ಈತ ಕಾಂಟ್ರ್ಯಾಕ್ಟ್ರಾಗಿಯೂ ಕೆಲಸ ಮಾಡ್ತಾನೆ ಆಮೇಲೆ ಈತ ಕ್ಯಾಸಿನೋಗಳನ್ನು ಕೂಡ ಆಡೋದು ನಡೆಸೋ ಒಂದು ಹವ್ಯಾಸವನ್ನು ಹೊಂದಿದ್ದಾನೆ ಗೋವಾದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾನೆ ಹುಬ್ಬಳ್ಳಿಯಲ್ಲಿ ಮಾಡ್ತಾನೆ ಅದೇ ರೀತಿ ಕೂಡ ಈತ ಶ್ರೀಲಂಕಾಕ್ಕೂ ಹೋಗಿ ಕೊಲಂಬೋ ಅಲ್ಲಿ ಇಲ್ಲಿಗಳಲ್ಲಿ ಕೂಡ ಕ್ಯಾಸಿನೋ ಆಡುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಂಥ ವ್ಯಕ್ತಿ ಚಂದ್ರಶೇಖರ್ ಈ ಚಂದ್ರಶೇಖರು ಮುಂಚೆ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡಿ ಅಲ್ಲಿನೂ ಕೂಡ ಗೋಲ್ಮಾಲ್ ಮಾಡಿ ಸಸ್ಪೆಂಡ್ ಆಗಿ ಡಿಸ್ಮಿಸ್ ಆದಂಥ ಒಬ್ಬ ವ್ಯಕ್ತಿ ಈತ ನಮ್ಮ ವಿಜಯ್ ಮೇರಿಯಾಳನ ಫ್ರೆಂಡು ಇನ್ನೊಬ್ಬ ವ್ಯಕ್ತಿ ಸುನಿಲ್ ಮೋಕಾ ಅಂತೇಳಿ ಇವನು ಕೂಡ ಈ ಚಂದ್ರಶೇಖರನ ಜೊತೆಗೆ ಅಸೋಸಿಯೇಟ್ ಆಗಿದ್ದು ಅವನ ಹತ್ತಿರ ಪಿ ಎ ರೀತಿಯಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ಇವನು ಕೂಡ ಈಗೇನು ಚಂದ್ರಶೇಖರ್ ಇದ್ದಂಥ ಎಲ್ಲ ಚಟಗಳನ್ನು ಕೂಡ ಇವನಿಗೂ ಇರುವಂಥ ಒಬ್ಬ ವ್ಯಕ್ತಿ ಈ ಮೂವರು ಈಗ ಆರೋಪಿಗಳನ್ನ ನಾವು ಬಂಧನ ಮಾಡಿದ್ದೀವಿ ಈ ಮೂರು ಜನ ಆರೋಪಿಗಳಿಂದ ಅವರು ಕೃತ್ಯಕ್ಕೆ ಬಳಸಿದಂತಹ ಎರಡು ಕಾರುಗಳು ಅದರ ಜೊತೆಗೆ ಅವರಿಂದ ರಿಕವರಿ ಆದಂತಹ ಸುಮಾರು ಹತ್ತು ಪಾಯಿಂಟ್ ಐದು ಕೆ ಜಿ ಕರಗಿಸಿದ ಬಂಗಾರ ಮತ್ತು ಆಭರಣಗಳನ್ನು ಈ ಮೂರು ವ್ಯಕ್ತಿಗಳಿಂದ ವಶಪಡಿಸ್ಕೊಂಡಿದ್ದೀವಿ ಸುಮಾರು ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ವ್ಯಾಲ್ಯುವಿನ ವಸ್ತುಗಳನ್ನು ಅವರಿಂದ ಈ ಮೂರು ಜನ ವ್ಯಕ್ತಿಗಳಿಂದ ವಶಪಡಿಸ್ಕೊಂಡಿದ್ದೀವಿ ಈ ಪ್ರಕರಣದಲ್ಲಿ ಇನ್ನೂ ಹಲವಾರು ಆರೋಪಿಗಳು ಹೊರಗಿದ್ದು ಅವರಲ್ಲಿದ್ದಂತಹ ಮಾಲುಗಳನ್ನು ನಾವು ವಶಪಡಿಸಿಕೊಳ್ಳೋದು ಅವರನ್ನ ಪತ್ತೆ ಮಾಡೋದು ಮತ್ತು ವಶಪಡಿಸಿಕೊಳ್ಳುವುದು ಕೂಡ ಬಾಕಿ ಇದೆ ಸೊ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಈಗ ಈ ಪ್ರಕರಣದಲ್ಲಿ ಮಾಡಿದವರು ಯಾರು ಅನ್ನೋದನ್ನು ಭೇದಿಸುವುದರಲ್ಲಿ ಯಶಸ್ವಿಯಾಗಿದೆ ಈ ಪ್ರಕರಣದಲ್ಲಿ ಇದ್ದಂತಹ ಆರೋಪಿಗಳನ್ನು ಪತ್ತೆ ಮಾಡಲಾಗಿದೆ ಮತ್ತು ಇನ್ನೂ ಉಳಿದ ಆರೋಪಿಗಳ ಬಗ್ಗೆ ಹೆಚ್ಚಿನ ತನಿಖೆಯನ್ನು ಕೈಗೊಂಡು ಅವರಿಂತ್ರ ಕೂಡ ನಾವು ಇದನ್ನು ಏನು ಡಿವೈಡ್ ಮಾಡಿಕೊಂಡಿದ್ದಾರೆ ಹಂಚಿಕೊಂಡಿದ್ದಾರೆ ಸೊ ಅವರಿಂತ್ರ ಕೂಡ ನಾವು ಆಭರಣಗಳನ್ನು ವಶಪಡಿಸಿಕೊಳ್ಳುವಂಥ ಕಾರ್ಯ ಇನ್ನೂ ಇದೆ ಸೊ ಆದಷ್ಟು ಬೇಗನೆ ಕೂಡ ಉಳಿದಂಥ ಆರೋಪಿಗಳನ್ನು ಪತ್ತೆ ಮಾಡಿ ಪ್ರಕರಣದಲ್ಲಿರುವಂತಹ ಉಳಿದಂಥವ್ರನ್ನು ಕೂಡ ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳುವಂಥ ವಿಶ್ವಾಸ ಪೊಲೀಸ್ ಇಲಾಖೆಯಲ್ಲಿದೆ ನೀವು ಕೇಳುವಂಥ ಕೆಲವು ಪ್ರಶ್ನೆಗಳಿಗೆ ನಾನೇ ಮೊದಲು ಕೆಲವೊಂದಿಷ್ಟು ಉತ್ತರಗಳನ್ನು ಕೊಡ್ತೀನಿ ಸೊ ಇದು ಸುಮಾರು ತಿಂಗಳಿಂದ ಪ್ಲ್ಯಾನ್ ಮಾಡಿದ್ದಾರೆ ಫೆಬ್ರವರಿ ತಿಂಗಳಗಿಂತ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ ಯಾವ ರೀತಿ ಇದನ್ನು ಮಾಡಬೇಕು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನು ಹಲವಾರು ಬಾರಿ ಚರ್ಚಿಸಿದ್ದಾರೆ ಹಲವಾರು ಬಾರಿ ಇವರು ಮಣಗಳಿಗೂ ಕೂಡ ಬಂದು ಹೋಗಿದ್ದಾರೆ ಅಲ್ಲಿ ಇದ್ದಂಥ ಏರಿಯಾವನ್ನು ಪೂರ್ತಿ ಸ್ಟಡಿ ಮಾಡಿದ್ದಾರೆ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳಿವೆ ನಾವು ಯಾವ ದಾರಿಯಲ್ಲಿ ಬರಬೇಕು ಯಾವ ರೂಟಲ್ಲಿ ಹೋಗಬೇಕು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಅವರು ಹಲವಾರು ತಿಂಗಳಿಂತರ ಅದನ್ನು ಸ್ಟಡಿ ಮಾಡಿದ್ದಾರೆ ಆಮೇಲೆ ಇದನ್ನು ಬ್ಯಾಂಕಲ್ಲಿದ್ದಂಥ ಕೀಸ್ಗಳನ್ನು ಈ ವಿಜಯ್ ಏನಿದ್ದಾನೆ ಪ್ರಿವಿಯಸ್ ಮ್ಯಾನೇಜರು ಆತ ಮೇದಲ್ಲಿ ಟ್ರಾನ್ಸ್ಫರ್ ಆಗ್ತಾನೆ ಮನುಗೂಡಿಯಲ್ಲಿ ಮೇ ಒಂಬತ್ತರವರೆಗೂ ಕೆಲಸ ಮಾಡಿದ್ದಾನೆ ತದನಂತರ ಅಲ್ಲಿಂದ ವರ್ಗಾವಣೆಯಾಗಿ ರೂಣಿಯಾಳ್ ಬ್ರಾಂಚಿಗೆ ಹೋಗಿದ್ದಾನೆ ಅವನು ಹೋಗೋಕ್ಕಿಂತ ಮುಂಚೆನೇ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಈ ಬ್ಯಾಂಕಿನ ಕೀಸ್ಗಳು ಏನಿರ್ತವೆ ಈ ಕೀಸ್ಗಳನ್ನು ಈ ಆರೋಪಿಗಳಿಗೆ ಕೊಟ್ಟು ಅವುಗಳನ್ನು ಡುಪ್ಲಿಕೇಟ್ ಕೀಗಳನ್ನು ಮಾಡಿಸಿದ್ದಾರೆ ಸೊ ಆ ಡುಪ್ಲಿಕೇಟ್ ಕೀಗಳೂ ಕೂಡ ವರ್ಕ್ ಆಗುತ್ತೋ ಇಲ್ಲೋ ಅನ್ನೋದಕ್ಕೆ ಕೂಡ ಹಲವಾರು ಬಾರಿ ಅದನ್ನು ಟೆಸ್ಟ್ ಆ್ಯಂಡ್ ಟ್ರೈಲ್ ಮಾಡಿದ್ದಾರೆ ಸೊ ಯಾವಾಗ ಸಕ್ಸಸ್ ಆಗಿದೆ ವೇಟ್ ಮಾಡಿದ್ದಾರೆ ಏನು ಅಂತಂದರೆ ಇದ್ದಂತಹ ಈ ವಿಜಯ್ ಮೈರ್ಯಾಳ್ ಮ್ಯಾನೇಜರ್ ಏನಿದ್ದಾನೆ ಆತ ವರ್ಗಾವಣೆ ಆಗಿ ಹೋಗೋವರೆಗೂ ಕೂಡ ಕಾಯ್ದಿದ್ದಾರೆ ಅಂದರೆ ನಾಳೆ ಇದು ಅವನ ಮೇಲೆ ಬರಬಾರ್ದು ಯಾಕಂದರೆ ರೆಸ್ಪಾನ್ಸಿಬಿಲಿಟಿ ಅವನ ಮೇಲೆ ಇರುತ್ತೆ ಅಂತಂಥೇಳಿ ಅವನ ಮೇಲೆ ಬರಬಾರ್ದು ಸೊ ಹೊಸ ಸೆಟಪ್ ಏನು ಬರುತ್ತೆ ಅವ್ರ ಮೇಲೆ ಬರಲಿ ಅನ್ನುವಂಥ ಒಂದು ಸಂದರ್ಭ ಸಮಯಾವಕಾಕ ಸಮಯಾವಕಾಶಕ್ಕೆ ಕಾಯ್ದಿದ್ದಾರೆ ಇನ್ನು ಮೇ ಒಂಬತ್ತನೇ ತಾರೀಕು ಟ್ರಾನ್ಸ್ಫರ್ ಆಗಿ ಹೋಗ್ತಾನೆ ಅವರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಸಿಬ್ಬಂದಿಗಳು ಅಲ್ಲಿಂದ ಟ್ರಾನ್ಸ್ಫರ್ ಆಗ್ತಾರೆ ಹೊಸ ಸೆಟಪ್ ಬರುತ್ತೆ ಹೊಸ ಸೆಟಪ್ ಬಂದ ಮೇಲೆ ಇದೇನು ಫೋರ್ ಸ್ಯಾಟರ್ಡೆ ಸಂಡೇ ಇರುತ್ತೆ ಸೊ ಜನ ಇರಲ್ಲ ಆ ಟೈಮಲ್ಲಿ ಅಂತಂತಂಥೇಳಿ ಸೊ ಆ ಸಂದರ್ಭದಲ್ಲಿ ಮಾಡಿದರೆ ಸೊ ಹೋದ ಹಳೆ ಮ್ಯಾನೇಜರ್ ಮೇಲೆ ಬರುವಂಥ ಸಾಧ್ಯತೆಗಳು ಕಡಿಮೆ ಹೊಸ ಸೆಟಪ್ ಮೇಲೆ ಬರಲಿ ಅಂತಂತ ಹೇಳಿ ಆ ಡೈರೆಕ್ಷನದಲ್ಲಿ ಇದನ್ನು ಮೇ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಎಕ್ಸಿಕ್ಯೂಟ್ ಮಾಡುವಂಥ ಒಂದು ಪ್ಲ್ಯಾನನ್ನು ಮಾಡ್ತಾರೆ ಮೇ ಇಪ್ಪತ್ತ್ಮೂರನೇ ತಾರೀಕು ಕೂಡ ಅವರು ಅಲ್ಲಿ ಚಲನವಲನಗಳು ಓಡಾಡಿದ್ದನ್ನು ನಮಗೆ ಸಾಕಷ್ಟು ಕುರುಹುಗಳಿದ್ದಾವೆ ಅವರು ಮೇ ಇಪ್ಪತ್ತ್ಮೂರನೇ ತಾರೀಕಿನೇ ಮಾಡಬೇಕನ್ನುವಂಥ ಒಂದು ಆಶಾಭಾವನೆಯಲ್ಲಿರ್ತಾರೆ ಅವತ್ತು ಆರ್ ಸಿ ಬಿ ಮತ್ತು ಏನು ನಮ್ಮ ಸನ್ರೈಸರ್ಸ್ ಹೈದರಾಬಾದ್ ಮ್ಯಾಚ್ ಇರುತ್ತೆ ಸೊ ಹಾಗಾಗಿ ಹೊರಗಡೆ ಜನರ ಓಡಾಟ ಸಾಕಷ್ಟಿರುತ್ತೆ ಹುಡುಗರ ಓಡಾಟ ಜಾಸ್ತಿ ಇರುತ್ತೆ ಸೊ ಅನ್ಫಾರ್ಚುನೇಟ್ಲಿ ಅವತ್ತು ಮಳೆನೂ ಆಗೋಲ್ಲ ಮತ್ತು ಆ ಮ್ಯಾಚನ್ನು ಆರ್ ಸಿ ಬಿ ಸೋಲುತ್ತೆ ಸೊ ಆ ಹಿನ್ನೆಲೆಯಲ್ಲಿ ಆರ್ ಸಿ ಬಿ ಸೋತಿದ್ದಕ್ಕೆ ಮಳೆ ಬರದೇ ಇದ್ದದಕ್ಕೋಸ್ಕರ ಸೊ ಅವತ್ತಿನ ಪ್ಲ್ಯಾನನ್ನು ಅವರು ಪೋಸ್ಟ್ಪೋನ್ ಮಾಡ್ತಾರೆ ಒಂದು ವೇಳೆ ಆರ್ ಸಿ ಬಿ ಗೆದ್ದು ಅಲ್ಲಿ ಪಟಾಕ್ಷಿಗಳ ಸಂಭ್ರಮ ಆಗಿದ್ದರೆ ಆ ಸೌಂಡಲ್ಲಿ ಒಳಗಡೆ ನುಗ್ಗಬೇಕು ಅನ್ನೋದು ಅವ್ರದ್ದು ಪ್ಲ್ಯಾನ್ ಆಗಿರುತ್ತೆ ಸೊ ಹಾಗಾಗಿ ಇಪ್ಪತ್ತ್ಮೂರನೇ ತಾರೀಕು ಈ ಎರಡೂ ವಿಚಾರಗಳಿಂದ ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ ಇಪ್ಪತ್ನಾಲ್ಕನೇ ತಾರೀಕನ್ನು ಆಯ್ಕೆ ಮಾಡ್ಕೋತಾರೆ ಅದು ಶನಿವಾರ ಅವತ್ತು ಕೂಡ ರಜೆ ಇರುತ್ತೆ ಮತ್ತು ಇವರಿಗೆ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳಿರ್ತವೆ ಏನಿರ್ತವೆ ಅನ್ನೋದೆಲ್ಲ ಗೊತ್ತಿರುತ್ತೆ ಅವುಗಳನ್ನು ಎಲ್ಲ ಡೈವರ್ಟ್ ಮಾಡಿ ಇಟ್ಟಿರ್ತಾರೆ ಸೊ ಅಷ್ಟೇ ಅಲ್ಲದೆ ಕೂಡ ಅಲ್ಲಿ ಹೈ ಮಾಸ್ಕ್ ಲೈಟ್ ಇರುತ್ತೆ ಹೈ ಮಾಸ್ಕ್ ಲೈಟದ್ದನ್ನು ಕೂಡ ಇವರು ಕೇಬಲನ್ನು ಕಟ್ ಮಾಡಿ ಅದನ್ನು ಆಫ್ ಮಾಡಿರ್ತಾರೆ ಸೊ ಇಪ್ಪತ್ನಾಲ್ಕನೇ ತಾರೀಕು ಅವರು ಬಂದಂಥ ದಾರಿಗಳು ಹೋದಂಥ ದಾರಿಗಳು ಸೊ ಏನೇನು ಮಾಡಬೇಕು ತಮ್ಮ ಇರುವಿಕೆಯನ್ನು ಯಾವ ರೀತಿ ಅದನ್ನು ಮುಚ್ಚಿಡಬೇಕು ಎಲ್ಲ ಅಂತ ಅವರು ಪ್ರಯತ್ನಗಳನ್ನು ಮಾಡಿರ್ತಾರೆ ಸೊ ರಸ್ತೆ ಆಗಿರ್ಬೋದು ಟೆಕ್ನಾಲಜಿ ಆಗಿರ್ಬೋದು ಬೇರೆ ಏನೆಲ್ಲ ಮಾಡ್ಬೋದು ಸಾಕಷ್ಟು ರೀತಿಯ ಇಂಗ್ಲೀಷ್ ಮೂವೀಸ್ಗಳನ್ನು ಹಿಂದಿ ಮೂವೀಸ್ಗಳನ್ನು ನೆಟ್ಫ್ಲಿಕ್ಸು ಅಮೆಜಾನ್ಸ್ಗಳಲ್ಲಿ ಸಾಕಷ್ಟು ಅವುಗಳನ್ನು ಅಧ್ಯಯನ ಮಾಡಿ ಪ್ಲ್ಯಾನನ್ನು ಮಾಡಿರ್ತಾರೆ ಸೊ ಯಾವ ರೀತಿ ನಾವು ಪೊಲೀಸರ ಹಿಂತ್ರ ತಪ್ಪಿಸ್ಕೊಳ್ಬೋದು ಅಂತಂದು ಅವರ ವೇಷಭೂಷಣಗಳನ್ನು ಕೂಡ ಅವರು ಡಿಸೈಡ್ ಮಾಡಿರ್ತಾರೆ ಯಾವ ವ್ಯಕ್ತಿಗೆ ಯಾವ ರೀತಿಯಾದಂಥ ವೇಷಭೂಷಣಗಳನ್ನು ಹಾಕಬೇಕು ಹೇಗೆ ಹಾಕಬೇಕು ಸೊ ಪ್ರತಿಯೊಂದನ್ನು ಮಾಸ್ಕು ಹೆಲ್ಮೆಟ್ಟು ಮರಿಚಿಕೆಗಳನ್ನು ಯೂಸ್ ಮಾಡ್ತಾರೆ ಸೊ ಯೂಸ್ ಮಾಡಿ ಎಲ್ಲಿಯೂ ಕೂಡ ಹುರುವುಗಳು ಬರಬಾರ್ದು ಅನ್ನೋವಂಥ ಒಂದು ಇದರಲ್ಲಿ ಪ್ಲ್ಯಾನನ್ನು ಮಾಡಿರ್ತಾರೆ ಅಷ್ಟೇ ಅಲ್ಲದೆ ಇಲ್ಲಿ ವೆಹಿಕಲ್ಸ್ಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ಅವರು ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ ಸೊ ಇಲ್ಲಿ ಒಂದು ಟ್ರಕ್ಕನ್ನು ಯೂಸ್ ಮಾಡಿದ್ದಾರೆ ಇಲ್ಲಿ ಓಡಾಡೋದಕ್ಕೆ ಟೂ ವೀಲರ್ಸ್ಗಳನ್ನೇ ಯೂಸ್ ಮಾಡಿದ್ದಾರೆ ಸೊ ಆ ಟ್ರಕ್ಗಳಲ್ಲಿ ಈ ಟೂ ವೀಲರ್ಸ್ಗಳನ್ನು ಸಾಕ್ಷಿಸಿದ್ದಾರೆ ಸೊ ದ್ಯಾಟ್ ಆ ಟೂ ವೀಲರ್ಸ್ಗಳು ಎಲ್ಲಿ ಹೋಯಿತು ಏನು ಮಾಡ್ತು ಅನ್ನೋದನ್ನು ಗೊತ್ತಾಗಬಾರ್ದು ಅಂತ ಸೊ ಈ ರೀತಿಯಾದಂತಹ ಅಂದರೆ ಈ ಮೂವೀಸ್ಗಳ ಪರಿಣಾಮ ನೆಟ್ಫ್ಲಿಕ್ಸು ಅಮೆಜಾನ್ಸ್ಗಳಲ್ಲಿ ಬರುವಂತಹ ಕ್ರೈಮ್ ಸ್ಟೋರೀಸ್ಗಳು ಇವುಗಳನ್ನು ಎಲ್ಲವನ್ನು ನೋಡಿ ಮಾಡಿ ಇದನ್ನು ಸರಿಯಾದಂಥ ಒಂದು ಪ್ಲ್ಯಾನನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅದೇ ರೀತಿ ನೀವು ಪ್ರಶ್ನೆಗಳನ್ನು ಕೇಳಿದಿರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಸರ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಯಾಕೆ ಏನು ಎಂತ ಅಂತಂತಂತೇಳಿ ಅದಕ್ಕೂ ಕೂಡ ತಾವು ಸ್ಟಾರ್ಟಿಂಗಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದನ್ನು ಕೂಡ ಇವರು ಬೇರೆ ಬೇರೆ ರಾಜ್ಯಗಳಲ್ಲಿ ಆದಂತಹ ಬ್ಯಾಂಕ್ ಅಫೆನ್ಸಸ್ಗಳು ಯಾವ ರೀತಿ ಇತ್ತು ಏನಿತ್ತು ಅವುಗಳನ್ನು ಕೂಡ ಇವರು ಅಧ್ಯಯನ ಮಾಡಿದ್ದಾರೆ ಸೊ ತಮಿಳುನಾಡು ಮತ್ತು ಕೇರಳಗಳಲ್ಲಿ